Plans ಬಂದು ತುಮಕೂರು ಸೈಡ್ ಹೋಗೋಣ ಅಂತ, ಒಳ್ಳೆ ಸ್ಟ್ರೆಚ್ ಎತ್ಕೊಳ್ಳೋಣ. ಒಳ್ಳೆ ಟೀ ವಿತ್ ಗುಡ್ ವ್ಯೂ ಇದೆ. ಗಾಡಿ ನೋಡಿಕೊಂಡು ಟೀ ಕುಡಿತಾ ಇದ್ದೀರಿ. Z900 ಅಂತೂ ಆರೋ ಹಾಕಿರೋದಕ್ಕೆ ಹೆವಿ ಕಿರ್ಚ್ತಿದೆ. ಎಸ್, ಇಲ್ಲಿಂದ ನಾನು Z900 ಎತ್ಕೊತೀನಿ. ಬನ್ನಿ ಹೊಡೋಣ. ಅಬ್ಬಬ್ಬ, ಅಯ್ಯಪ್ಪ, Z900 ಎಕ್ಕೋದಕ್ಕೆ ಫುಲ್ಲು ಎಕ್ಸಸೈಸ್ ಮಾಡಬೇಕು. ಚೂರು ಕಾಲು ಮೇಲೆ ಕೆತ್ತಬೇಕಲ್ಲ, ನಮ್ಮ ಗಾಡಿ ಶಾರ್ಟು. ಅಯ್ಯಯ್ಯಪ್ಪ, ಕ್ರೇಜಿ. ಆರೋ ಅಂತೂ ಹೆವಿ ಕಿರ್ಚ್ಕೊಳ್ಳುತ್ತಪ್ಪ. ಓಹೋ, ಪಾಪ್ಸ್ ಪಟ್ ಅಂತು. ಬಾ ಬಾ ಬಾ, ಏನ್ ಕಿರ್ಚ್ಕೊಳ್ಳುತ್ತಪ್ಪ ಗಾಡಿ ಇದು. ನಮ್ಮ ಬ್ರಾಕ್ಸೆ ಲೌಡು ಅಂದ್ರೆ ಇದು ಅದಕ್ಕಿನ್ನ ಲೌಡು. ಆಹಾ, ಕ್ರೇಜಿ. ನನ್ನ ಕಾಲು ಕ್ವಿಕ್ ಶಿಫ್ಟರ್ ಕಡೆಗೆ ಹೋಗ್ತಾ ಇದೆ ಹೋಗಿ. ಓಹೋ, ಪಾಪ್ಸ್ ಅಂತೂ ಕ್ರೇಜಿಯಾಗಿ ಬರ್ತಿದೆ.
ಏನಂತೀರಾ, ನಾವು ಯಾವುದಾದ್ರೂ ಮಿಡಲ್ ವೇಟ್ ಇಳ್ಸೋಣವಾ? ಒಂದೇನಂದರೆ Z900 ತುಂಬ ಕಾಮನ್ ಆಗೋಯ್ತು ಕಂಟೆಂಟ್ ಮಾಡೋಕ್ಕೆ. ಯಾವುದಾದ್ರೂ ಸಿಕ್ಸರ್ ಯಾವುದಾದ್ರೂ ನೋಡೋಣ. ಅದರಲ್ಲಿ Z900 ಇನ್ನೊಂದೇನು ಅಂದರೆ, ಇರಿ ಒಂದು ನಿಮಿಷ ಸೈಲೆಂಟ್ ಮಾಡೋಣ ಗಾಡಿನ, ಮಾತಾಡೋದೇ ನನಗೆ ಕೇಳಿಸ್ತಾ ಇಲ್ಲ. ಇದು ಏನನ್ನೋದು ಸ್ಟೇರಿಂಗ್ ಸ್ಟೆಬಿಲೈಸರ್ ಬರೋದಿಲ್ಲ. ಸೊ ಹಳ್ಳ ದಿಣ್ಣೆಗಳಲ್ಲಿ ಏನಾದರೂ ಮಿಸ್ ಆಯಿತು ಅಂತಂದರೆ ವಾಬಲ್ ಆಗೋಗ್ಬಿಡುತ್ತೆ. ಅಯ್ಯಪ್ಪ. ಸೊ ಅದರಿಂದ ಯಾವುದಾದ್ರೂ ಸಿಕ್ಸರ್ ಆ ಥರ ಹೋಗ್ಬೇಕಿಲ್ಲ ಅಂದರೆ ಇದಕ್ಕೆ ಸ್ಟೇರಿಂಗ್ ಸ್ಟೆಬಿಲೈಸರ್ ಹಾಕೊಬೋದು. ನಾನು ಆಗಲೇ ಹೇಳ್ದಂಗೆ ಇದ್ರಲ್ಲಿ ಕಂಟೆಂಟ್ ಮಾಡೋಕ್ಕಂತೂ ತುಂಬ ಜನ ಇದ್ದಾರೆ. ಅದಕ್ಕೆ ನಾವು ಮುಟ್ಟಿದ್ರೆ ಸೇಮ್ ಕಂಟೆಂಟು ನಿಮಗೆ ಬೇಜಾರಾಗುತ್ತೆ. ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು. ಸಿಕ್ಸರ್ ತೊಗೊಂಡ್ರೂ ಚೆನ್ನಾಗಿರುತ್ತೆ. ನಮ್ಮ ಗರಾಜಲ್ಲಿ ಹೈಪರ್ ಸ್ಪೋರ್ಟು ಇಲ್ಲ ಸೂಪರ್ ಸ್ಪೋರ್ಟ್ ಅಂತಲೂ ಕರಿಬೋದು ಹಯಾಬುಸಾನ. ಅದಾದಮೇಲೆ ಕ್ರೂಸರ್ ಇದೆ, ಹಾರ್ಲಿ ಡೇವಿಡ್ಸನ್ನು, ಕೆಫೆ ರೇಸರ್ ಇದೆ, ಇಂಟರ್ಸೆಪ್ಟರು, ಅಷ್ಟೇ ಅಲ್ವಾ? ಸೊ ಅದಕ್ಕೆ ಫುಲ್ ಎಲ್ಲ ಥರ ಗಾಡಿಗಳು ತುಂಬಿಸ್ಬಿಡೋಣ ಅಂತ. ಮಿಡಲ್ ವೇಟ್ ಒಂದು ಬಾಕಿ ಇದೆ. ಸಿಕ್ಸರ್ ಏನಾದರೂ ತೊಗೊಂಡ್ರೆ ಒಳ್ಳೆ ಟ್ರ್ಯಾಕ್ ಫೋಕಸ್ ವೆಹಿಕಲ್ಲು ಸಾಕಾಗಿರುತ್ತೆ. ನಿಮ್ಮಲ್ಲಿ ಬೇರೆ ಅಲ್ವಾ, ಅಲ್ಟಿಮೇಟ್. ಆದರೂ ಹೆವಿ ಲೋಡ್ ಇದೆಯಪ್ಪ ಗಾಡಿ. ನೋಡಿ, 6th ಗೇರ್ಗೆ ಹಾಕ್ಕೊಂಡು ಏನು 8000 RPM, ಏನು ಹೆವಿ ಲೌಡ್ ಇದೆ. ಆಹಾ ಹಾ ಹಾ ಹಾ, ಏನು ಕ್ರೇಜಿ ಡೌನ್ ಶಿಫ್ಟ್ಸ್ ಅಲ್ವಾ. ಆರೋ ನಿಜವಾಗ್ಲೂ ಅಲ್ಟಿಮೇಟ್ ಅಪ್ಪ. ಕವಾಸಾಕಿಯಲ್ಲಿ ಯಾವ ಗಾಡಿಗಾದ್ರೂ ಆರೋ ಹಾಕಿ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಅದ್ರಲ್ಲಿ ಬೇರೆ ಪಾಪ ಫ್ಯೂಲ್ ಒಂದು ಚೂರು ಇದ್ದಾಗ ಆದರೂ ಕೊಟ್ಟಿದ್ರು, ನಾನು ಫುಲ್ ಎಂಟಿ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಕ್ರೇಜಿ.
ನೋಡಿ ಹೆಂಗಿದೆ ಅಂತ. ಆಹಾ, ಒಳ್ಳೆ ಲುಕ್ಕು. ಬನ್ನಿ ನಿಖಿಲ್ ಕೇಳೋಣ ಹೆಂಗಿತ್ತು ಗಾಡಿ ಅಂತ. ಏನು ಬ್ರೋ, ಏನನ್ಸ್ತು ಎಕ್ಸಾಸ್ಟು, ಶಿಫ್ಟರು?
ಬ್ರೋ, ಏನು ಬ್ರೋ ಶಿಫ್ಟರ್ ಅದು!
ಅಲ್ವಾ? ಅದೇ ಫಸ್ಟಿಂದ ಸೆಕೆಂಡ್ ಒಂದು ಬೇಜಾರಾಗುತ್ತೆ ಅಷ್ಟೇ, ನ್ಯೂಟ್ರಲ್ ಬಿದ್ದೋಗುತ್ತೆ ಅಂತ.
ಆ್ಯಕ್ಚುಲಿ ಏನು ಗೊತ್ತಾ, ಫಸ್ಟು ಸೆಕೆಂಡ್ ನಾವು ನಾರ್ಮಲಾಗಿ ಅಷ್ಟೊಂದು ಪವರ್ ಇನಿಷಿಯಲ್ ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಥರ್ಡಿಂದ ತುಂಬ ಸೀಮ್ಲೆಸ್ ಆಗಿದೆ.
ಸೀಮ್ಲೆಸ್ ಆಗಿದೆ ಅಲ್ವಾ? ಆ ಪಾಪ್ಸು ಅಷ್ಟೇ ಸಖತ್ತಾಗಿ ಬರುತ್ತೆ.
ಗೊತ್ತೇ ಆಗಲ್ಲ ಬ್ರೋ ಗೇರ್ ಚೇಂಜ್ ಆಗಿರೋದು, ಅಷ್ಟು ಸಾಫ್ಟ್ ಇದೆ.
ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಒಳ್ಳೆ ಸ್ಟ್ರೆಚ್ ತೊಗೊಂಡು ಒಳ್ಳೆ ರೈಡ್ ಮಾಡಿದ್ದೀರಿ. ಮುಂದೆ ಮುಂದಕ್ಕೆ ಡೆಸ್ಟಿನೇಷನ್ಸ್ ಯಾವ್ದಾದ್ರು ಮಾಡೋಣ ಅಂತಂದರೆ ಆಲ್ಮೋಸ್ಟ್ ಆಲ್ ಎಲ್ಲ ಕವರ್ ಮಾಡಾಕಿದ್ದೀರಿ. ಮತ್ತೆ ಮಾಡೋದ್ರನ್ನೇ ಮಾಡಬೇಕು, ಮತ್ತೆ ನೀವು ಇಷ್ಟಪಡೋದಿಲ್ಲ. ಜಾಸ್ತಿ ದಿನ ಆಯಿತು, ನಾನು ಬಿಗ್ ಬೇ ಮಾಡೋಣ ಅಂದ್ಕೊಂಡಿದ್ದೆ, ಚೆಕ್ಕಿಂಗ್ ಎಲ್ಲ ನಡೀತಿದೆ ಅಂತ ಗೊತ್ತಾಯಿತು. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದೀನಿ. ಹಾಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.